ಊರು ಅಂದಮೇಲೆ ಸಂತೆ ಇಲ್ಲದೆ ಇದ್ದರೆ ಹೇಗೆ ಅಲ್ವಾ? ಮೊದಲೆಲ್ಲ ಒಂದು ಮರದಡಿಯಲ್ಲೇ ಸಂತೆ ನಡೀತಾ ಇತ್ತು. ಆದರೆ ಇವಾಗ ಹಾಗಿಲ್ಲ. ದೊಡ್ಡದೊಂದು ಶೆಡ್ಡು, ಅದರ ಕೆಳಗಡೆಗೆ ಸಾವಿರಾರು ವರ್ತಕರು ಕೂತು ತರಕಾರಿಗಳನ್ನು ಮಾರ್ತಾ ಇರ್ತಾರೆ. ಅಂದಹಾಗೆ ನಮ್ಮೂರು ಸಾಗರ, ಇದು ಸಾಗರದ ಸಂತೆ. ಈ ಸಂತೆ ಹೇಗೆ ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅಂತ ಫುಲ್ ಡೀಟೇಲ್ ಆಗಿ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಕೆಂಪೇಗೌಡ್ರೆ, ಯಾವ ಕಡೆ ಹೊರಟ್ರಿ?
Back back retake retake retake.
ಇವತ್ತು ನಾನು ಸಂತೆ ಮಾಡ್ತಾ ಇಲ್ಲ, ನಮ್ಮ ಕೆ ಬಿ ಗೌಡ್ರ ಜೊತೆಗೆ ಸಂತೆಗೆ ಹೋಗ್ತಾ ಇದ್ದೀನಿ. ಪ್ರತಿ ಗುರುವಾರ ನಡೆಯುವಂಥ ಸಾಗರ ಸಂತೆಯಲ್ಲಿ ಒಳ್ಳೊಳ್ಳೆ ತರಕಾರಿಗಳು ಫ್ರೆಶ್ ಫ್ರೆಶ್ ಆಗಿ ಸಿಗುತ್ತೆ. ಹಾಗಾಗಿ ಸುಮಾರು ಸಾಗರದಲ್ಲಿರುವಂಥ ಎಲ್ಲರೂ ಗುರುವಾರ ಸಂತೆ ಮಾಡೇ ಮಾಡ್ತಾರೆ. ಈ ಸಂತೆ ಹೇಗಿರುತ್ತೆ ಅಂತ ನೋಡಬೇಕಾ ನಿಮಗೆ? ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ಸಂತೆ ಹೇಗಿದೆ, ಹೇಗೆ ನಡೆಯುತ್ತೆ, ಇಲ್ಲಿ ವ್ಯಾಪಾರಗಳು ಹೇಗೆ ಮಾಡ್ತಾರೆ ಅಂತ ನೋಡೋಣ.
ಪಾರ್ಕ್ ಮಾಡೋದು ತುಂಬಾ ಕಷ್ಟ ಆಯ್ತು. ಹೌದು, ಟೂ ವೀಲರ್ ಬೆಸ್ಟ್. ಪಾರ್ಕಿಂಗ್ ಈ ಕಡೆನೆಲ್ಲ ಮಾಡ್ಬೇಕು.
ವೆಹಿಕಲ್ ಪಾರ್ಕ್ ಮಾಡೋದೇ ದೊಡ್ಡ ಸಮಸ್ಯೆ ಮಾತ್ರ.
ಹುಣಸೂರಾ? ಮೈಸೂರು ಹತ್ರ ಹುಣಸೂರಾ?
ಇಲ್ಲಿ ಆಲಳ್ಳಿ ಹುಣಸೂರ.
ಹೌದೇನ್ರಿ? ನಾವು ಇಲ್ಲ ಸಾಗರದವ್ರು. ಇಲ್ಲ ವಿಜಯನಗರ ಆ ಕಡೆ. ಈ ಕಡೆನಾ?
ಓಕೆ, ಓಪನ್ ಆಯ್ತು.
ನಾನು ಮಹೇಶ್ ಅವರು ಸಾಗರ ಸಂತೆಗೆ ಬಂದಿದ್ದೀವಿ. ಸೊ sagara market ಇದು, ಸಂತೆ ಮಾರ್ಕೆಟ್. ಇವತ್ತು ಗುರುವಾರ ಆಕ್ಚುಲಿ. ಹಾ, ಇಲ್ಲೊಬ್ರು ಆಟೋದವ್ರು ಇದ್ದಾರೆ, ಸಾರಿ ಹೋಗ್ಬಿಟ್ರು ಆಚೆ ಕಡೆ.
ಸಾಗರ
ಸೊ ಬೈ the by ನೋಡಿ, ಸಾಗರ ಸಂತೆ ಎಂಟ್ರೆನ್ಸ್ ಇದು. ಬನ್ನಿ ಮಹೇಶ್, ಮಾರ್ಕೆಟಿಗೆ ಹೋಗೋಣ.
Yes, okay
usually ಪ್ರತಿ ವಾರ ಇವ್ರದ್ದು ಜೋಳ ಇಟ್ಕೊಂಡಿರ್ತಾರೆ. ಹೆಂಗೆ ಸರ್ ಜೋಳ? ಬ್ರದರ್ ಎಷ್ಟಿದು? ಸ್ವಲ್ಪ ಬ್ಲಾಕ್ ಮಾಡ್ತಾ ಇದೆ, ಸ್ವಲ್ಪ ಕಡಿಮೆ ಕೊಡಿ, ಟಿವಿ ಗಿವಿನಲ್ಲೆಲ್ಲ ಬರ್ತೀರಾ. ಎಷ್ಟು? ಹೌದಾ, thank you.
Okay,
ಶೇಂಗಾ ಹೆಂಗೆ ಕೆ ಜಿನಾ? ಓಕೆ, ಚೆನ್ನಾಗಿದೆಯಾ? ಎಲ್ಲದು ಸರ್ ಇದು ಶೇಂಗಾ? ಎಲ್ಲೇದು? ಬೆಲ್ಗಾಮ್. ಓಕೆ ಓಕೆ,
ಬರ್ತಾ ತಗೋಣ, ವೆಯ್ಟ್ ಆಗುತ್ತಲ್ಲ. ಹ್ಮ್ ಇಲ್ಲಿಂದ ಹೋಗಿ.
ಬರ್ತಾ ತಗೊಂಡು ಹೋಗ್ತೀವಿ.
ಇವತ್ತು ನಾ ಸಂತೆ ಮಾಡ್ತಾ ಇಲ್ಲ. ನಿಮ್ ನಿಮ್ ಸಂತೆ ಏನೇನ್ ಮಾಡ್ತೀರಾ ಅಂತ ರಿವೀಲ್ ಮಾಡಕ್ಕೋಸ್ಕರ ನಾನು ಬಂದಿದ್ದೀನಿ.
ಹೌದಾ? ಹೌದಾ?
ನಾನು ಎರಡು ದಿವಸ ಊರಲ್ಲಿ ಇರಲ್ಲ, ಹಾಗಾಗಿ ನನ್ನ ಸಂತೆ ಇಲ್ಲ ಇವತ್ತು.
ಹಾ ಹಾ, ಸಂತೆ ಜವಣೂರಾ? ಹೇಗೆ ಕೆ ಜಿ ಹೇಗೆ? ನೂರ ಎಂಬತ್ತು. ಗುಂಟೂರು ಇಲ್ವಾ? ಇದು ಆಕ್ಚುಲಿ ರೊಟ್ಟಿಗೆ, ಎಣ್ಗಾಯಿ ಪಲ್ಯಕ್ಕೆ ಇದು.
ಹಾ ಹಾ
ಮತ್ತೆ ಚಿಕ್ಕ ಚಿಕ್ಕದು ಇದು ಬರೋದಲ್ಲ ಬದನೆಕಾಯಿ, ಸೂಪರ್ ಆಗುತ್ತೆ ಇದು.
ಹಾ, ತುಂಬಾ ಖಾರನಾ ಇದಾ?
ತುಂಬ ಖಾರ ಇರುತ್ತೆ. ನಾವು ವೀಕ್ಲಿ ಒಂದ್ಸ್ ತೊಗೊಂಡು ಹೋಗೇ ಹೋಗ್ತೀವಿ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ ನೋಡಿ. ಸೈಜ್ ನೋಡಿ ಹೆಂಗಿದೆ, ಗಟ್ಟಿ ಇರ್ಬೇಕಷ್ಟೇ.
ಹಾ,
ಮತ್ತೆ ಈ ಥರ ಎಲ್ಲ ಡ್ಯಾಮೇಜ್ ಇರುತ್ತೆ ನೋಡಿ ತೊಗೊಬೇಕು.
ಓಕೆ.
ಇದು ಕ್ಯಾಪ್ಸಿಕಮ್, ಇದು ಆ್ಯಕ್ಚುಲಿ ಅಷ್ಟು ಖಾರ ಇರಲ್ಲ.
ಇದು ನಾವು ತಿನ್ನೋದೇ ಇಲ್ಲ, ತುಂಬಾ ಖಾರ ಅಂತ.
ಇದನ್ನ ಇದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ.
ಸಾಹೇಬ್ರೆ, ಹೆಂಗೆ ಕ್ಯಾರೆಟು ಕೆ ಜಿ ಆದ್ರೆ ಕೆ ಜಿಗೆ ಎಷ್ಟು ಹೇಳ್ರಿ? ನೀವು ತೊಗೊಂಡ್ರೆ ಅನ್ಬಿಡ್ತೀರಾ, ಆಮೇಲೆ ರೇಟ್ ಜಾಸ್ತಿ ಹಾಕ್ಬಿಡ್ತೀರಾ.
ಹ್ಮ್, ಆರಾಮ.
ಶುಂಠಿ ಕಿದ್ರಾ? ಹೆಂಗಿದೆ ರೇಟ್ ಇವಾಗ?
ಎಷ್ಟು ಇಟ್ಕೊಂಡಿದ್ದಾರೆ ಬಜೆಟ್ ಸಂತೆಗೆ?
ಬಜೆಟ್ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅರೌಂಡು ವೀಕ್ಲಿ.
ಹಾ ಹಾ
ಒಂದೊಂದು ವಾರ ಮಧ್ಯ ನಾವು ಬರಲ್ವಲ್ಲ, ಸೊ ಅಲ್ಲಲ್ಲಿ ಮ್ಯಾಚ್ ಆಗುತ್ತೆ.
ಹಾ
ಸೆವೆನ್ ಏಯ್ಟ್ ಹಂಡ್ರೆಡ್ ತೌಸಂಡ್ ರುಪೀಸ್ವರೆಗೂ ಹೋಗುತ್ತೆ.
ಹಾ
ಅಂದರೆ ನಿಮಗೆ ರೇಟ್ ಮೇಲೆ
ಎವ್ರಿ ವೀಕ್ ಮಾಡ್ತೀರಲ್ಲ ನೀವು ಸಂತೆನ?
ಮಾಡಲೇಬೇಕು.
ಹ್ಮ್ ನಾಲ್ಕು ಜನಕ್ಕೆ ಒಂದು ವೀಕ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ತರಕಾರಿಗೆ ಬೇಕಾಗುತ್ತೆ ನಿಮಗೆ.
ನಿಮಗೆ ತರಕಾರಿ ಸೊ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು.
ಓಕೆ, ಹೇಗೆ ಮಾಡ್ತಾರೆ ನೋಡೋಣ,
ತರಕಾರಿ ತಿನ್ನೋದಲ್ಲ ನಾವು, ನಾನ್ ವೆಜ್ ಅಲ್ಲಲ್ಲ.
ಹೇಗೆ ಮಾಡ್ತಾರೆ ನೋಡೋಣ.
ಹಾಂ, ಏನು ಹೇಳಿ?
ಕೆ ಬಿ ಅಂಕಲ್ ಸಂತೆನ ಇವತ್ತು ನೀವು ಹೇಗೆ ಮಾಡ್ತೀರಾ ಅಂತ ನಾನು ಸ್ವಲ್ಪ ರಿವೀಲ್ ಮಾಡೋಣ ಅಂತ.
ಹಾಂ, okay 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 thank you. ಕಡಿಮೆ ತಗೊಳ್ಳಿ ಸ್ವಲ್ಪ ಸಾಹೇಬ್ರೆ, ಕಡಿಮೆ ತಗೊಳ್ಳಿ. ಯಾವ ಊರು ನಿಮ್ಮದು? ಉಪ್ಪು ಏನ ನೀವೇ ಬೆಳೆಯೋದಾ ಅಥವಾ ತೊಗೊಂಡು ಬರೋದಾ?
ಕೆಲವು ಬೆಳಿತೀವಿ, ಕೆಲವು ಬೆಳೆದು ಬೀನ್ಸ್ ಬೆಳಿತೀವಿ, ಮೆಣಸಿನ್ಕಾಯಿ ಬೆಳಿತೀವಿ.
ನೀವೇನು ಬೆಳಿತೀರಾ ಆ್ಯಕ್ಚುಲಿ? ಹಾಂ, ಬೀನ್ಸ್ ಹೆಂಗೆ ಹೆಂಗೆ ಕೆ ಜಿ?
ಕೆಜಿ ಎಂಬತ್ತು.
ನಮ್ಮ ಹತ್ರ ಇದ್ರೆ ಇದೆ ನಮ್ಮ. ಸೊ ಹತ್ತು ರೂಪಾಯಿ ಲಾಭ ಮಾಡ್ತೀರಿ ಇಲ್ಲಿ ತಂದು. ಅಲ್ಲ, ಬೇಕಷ್ಟು ಬೇಕಷ್ಟು ಬೇಕು.
ಮಾಡಿ ಎಲ್ಲ ಬೇಕಾಗ್ತದೆ.
ಈಗ ನಮ್ಮ ಹತ್ರ ಹತ್ತು ರೂಪಾಯಿ ತೊಗೊಳ್ತೀರಲ್ಲ, ಇದು ನಮ್ಮ ಹತ್ರ ಹತ್ತು ರೂಪಾಯಿ ತೊಗೊಳ್ತೀರ ಅಲ್ಲಲ್ಲ, ಇದೇ ಇದೇ ಸೈಜ್ ನಾ ಹೇಳ್ತೇನೆ. ಸುಮ್ಮನೆ ತೋಡ್ತಾರೆ, ಹಾಳಾಗ್ತಾ ಇದೆ.
ಬೀಟ್ರೂಟ್ ತಗೊಳ್ತಿದ್ದೀರಾ?
ಹಾ, ಇದರಲ್ಲಿ ಬ್ಲಡ್ ಕಂಟೆಂಟ್ಸ್ ಜಾಸ್ತಿ ಇರುತ್ತಂತೆ.
ಎಷ್ಟಂತೆ ಕೆಜಿಗೆ? ಎಷ್ಟಂತೆ ಕೆಜಿಗೆ?
ಕೆ ಜಿಗೆ ಎಷ್ಟು ಸರ್ ಇದು? ಕೆ ಜಿ ತೊಗೊಂಡ್ರೆ ಐವತ್ತು, ಅರ್ಧ ತೊಗೊಂಡ್ರೆ ಮೂವತ್ತು.
ಹಾ,
ಅವ್ರದ್ದು ನೋಡ್ರಿ, ಅದು ಸ್ಟ್ರಾಟಜಿ ಅದು. ಹೋದ್ರೆ ಒಂದ್ ಕೆ ಜಿ ಹೋಗ್ಬಿಡ್ಲಿ ಅಂತ ಬಿತ್ತು ಒಂದೆರಡು. ಅದು
ಹತ್ತು ಇಪ್ಪತ್ತು.
ಅಲ್ಲ, ಇದು ಮೇ ಬಿ ಒಂದ್ ಪಲ್ಯಕ್ಕೆ ಬರುತ್ತೆ ಒಂದ್ ದಿನಕ್ಕೆ.
ಹಾ
ಅದಾದ್ರೆ ಅರ್ಧ ಕಟ್ ಮಾಡಿ ಇಡ್ಬೇಕು.
ಹ್ಮ್
ಸೊ ಇದೇ ಬೆಟರ್ ಅನ್ಸುತ್ತೆ. ಇದು ಹತ್ತು ರೂಪಾಯಿಗೆ ಎರಡು ಅಲ್ವಾ?
ಆಲೂಗಡ್ಡೆ ಬೇಕಾ?
ಹ್ಮ್, ಆಲೂಗಡ್ಡೆ ಅಲ್ಲಿ ಈರುಳ್ಳಿ ಅಲ್ಲಿ ಇತ್ತು ಫ್ರಂಟಲ್ಲಿ, ಅಲ್ಲೇ ತೊಗೊಂಡ್ಬಿಡೋಣ.
ಹಾ, ಇಲ್ಲಿ ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕಲ್ಲ ಅಲ್ಲಿವರೆಗೆ.
ಈರುಳ್ಳಿ ಹೇಗೆ? ಎರಡು ಕೆ ಜಿಗೆ ಐವತ್ತು, ಅದೇ ನೂರು ರೂಪಾಯಿ ನಾಲ್ಕು ಕೆ ಜಿ ಅಲ್ಲಿ ಹಂಗೆ ಇದೆ. ಚೆನ್ನಾಗಿದೆ ಇದು.
ಸುಮಾರು ಎಂಡಿಗೆ ಬಂದ್ವಿ. ಸಾಗರ ಸಂತೆಯ ಲಾಸ್ಟ್ ಪಾಯಿಂಟ್ ಇದು. ಇಲ್ಲ ಲಾಸ್ಟ್ ಅಲ್ಲ?
ಈಗ ಈ ಸೈಡು ಲಾಸ್ಟು, ಮತ್ತೆ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ ಹಿಂಗೆ.
ಹಾ ಹಾ
ಇಲ್ಲೊಂದು ರೋ ಇದೆಯಲ್ಲ ಇದು, ಇದೊಟ್ಟು ಮತ್ತೆ ಮೇನ್ ರೋಡ್ವರೆಗೂ ಹೋಗುತ್ತೆ.
ಹಾ
ಇದೇ ಕಾಲೇಜು, ಕಾಲೇಜ್ಗೆ ಝೂಮ್ ಹಾಕಿ.
ಹ್ಮ್
ಇದು Indira Gandhi college, ladies college.
ಹಾ ಹಾ
ಅದಕ್ಕೊಂದು ಸ್ವಲ್ಪ ಝೂಮ್ ಹಾಕಿ. ಹುಡುಗಿಯರು ಇಲ್ಲೇ ಸಂತೆ ಮುಗಿಸ್ಕೊಂಡು ಮೋಸ್ಟ್ಲಿ ಊರಿಗೆ ಹೋಗ್ಬಿಡ್ತಾರೆ ಅನ್ಸುತ್ತೆ.
ಹಾಗೆ ಹೇಳ್ತೀರಾ? ಇದು ನೋಡಿ ಇಲ್ಲಿ ಪಪ್ಪಾಯ
ಪಪ್ಪಾಯಿ ಹೆಂಗೆ ಪಪ್ಪಾಯಿ ಬ್ರದರ್ ಕೆ ಜಿ? ಮೂರು ರೂಪಾಯಿ.
ಫುಲ್ ಇವರು ಸ್ವಂತ ಬೆಳ್ತಿರೋದ ಅಂತ ಇವೆಲ್ಲ.
ಇಲ್ಲ, ತಗೊಂಬಂದಿರೋದ ನಿಮ್ದೇನಾ ಇದು? ಊರಿಂದ. ಓಕೆ ಓಕೆ, ಆಗ್ಬಿಡ್ತೇವೆ ಒನ್ ಟೈಮಲ್ಲಿ.
ಹ್ಮ್ ಹೆಂಗ್ರಿ ಕೋಲ್ಗೆಣಸು?
ಹಾಂ, ಇವ್ರು ನೋಡಿ, ಇದು ಮರಗೆಣಸು.
ಮರಗೆಣಸು ನೀವೆಂತ ಹೇಳ್ತೀರಾ ಅದಕ್ಕೆ?
ಏನ್ ಮಾಡ್ಬೋದು ಮರಗೆಣಸಲ್ಲಿ?
ನೀವೆಂತ ಹೇಳ್ತೀರಾ ಅದಕ್ಕೆ?
ಮರ್ಗಣಸ
ಮರಗೆಣಸಲ್ಲ
ಏನ್ ಮಾಡೋದು ಅದ್ರಲ್ಲಿ ಮರಗೆಣಸಲ್ಲಿ?
ಬೇಸ್ ತಿನ್ನೋದು, ಉಪ್ಪು ಹಾಕಿ ಪೀಸ್ ಮಾಡೋದ, ಬೇಸ ತಿನ್ನೋದು.
ಹಾ, ಉಪ್ಪಾಕಿ ಬೇಯಿಸ್ಕೊಂಡು ತಿನ್ನೋದಾ? ಅದು ಮೇಲ್ಗಡೆ ಸಿಪ್ಪೆ ತೆಗಿಬೇಕು ತಾನೆ?
ಹಾ, ಈ ಸಿಕ್ಕ ಪೀಸ್ ಮಾಡಿ ಸಿಕ್ ಬರ್ತೈತೆ.
ಹಾ, ಯಾವ ಊರು ನಿಮ್ದು?
ಸಿಕ್ಕ ಉಂಡೆಡಿ
ಚಿಗ್ಗ, ಹಿಂದುವಳ್ಳಿ ಹತ್ರನಾ? ಓಕೆ ಓಕೆ, ನಿಮ್ಮ ಕಡೆ ಜಾಸ್ತಿ ಬೆಳಿತೀರಲ್ಲ ನೀವು?
ಮಲಯಾಳ.
ಇದು
ಮಲಯಾಳೀಸ ನೀವು?
ನಾವೆಲ್ಲ ತರ್ತೇನೆ ನಾವು.
ಓಕೆ ಓಕೆ,
ಇದೇನ್ರಿ ಇದು?
ಕೆಸರು ಗೆಡ್ಡೆ.
ಕೆಸಿನ ಗೆಡ್ಡೆ. ಇದು ಬಾಯಿ ತೋರ್ಸಲ್ಲ ಇದು? ಹಾ
ಇದು ಸೇಮ್ ಸಾಂಬಾರು ಪಲ್ಯ ಮಾಡೋದಾ?
ಹಂಗೆ ತಿನ್ನಕ್ಕೂ ಬರ್ತದೆ ಬೇಸ್.
ಬೇಯಿಸ್ಕೊಂಡು. ಓಕೆ ಓಕೆ, ಮತ್ತೆ ಹಂಗೆ.
ಅಲ್ಲ, ಸಾಂಬಾರಿಗೂ ಬರುತ್ತೆ.
ಹಾ ಹಾ ಹಾ
ಮೀನು ಗೀನು ಹಾಕಿ ಮಾಡಿ ಭಾರಿ ಚೆನ್ನಾಗಿ.
ಹಾ ಹಾ ಮೀನೆಲ್ಲ ತಿನ್ನಲ್ಲ ನಾವು, ತಿನ್ನೋರ್ಗೆ.
ಅಲ್ಲ ಅಲ್ಲ ಸರ್,
ಓಕೆ ಓಕೆ ಓಕೆ,
ಹ್ಮ್
ಹಂಗೆ ಬೇಸ್ ತಿನ್ನಕ್ಕೂ ಬರುತ್ತೆ ಸರ್.
ಒಂದು ಮೆಣಸಿನ್ಕಾಯಿ ಈ ಥರ ಇದೆ. ಹೇಗೆ ಕೆ ಜಿ
ಕೆಜಿ ಅರವತ್ತು.
ಸಂತೆಗೆ?
ಸಾಗರಕ್ಕೆ ಸಂತೆಗೆ ಎಮ್ಮೆಗಳು ಬಂದಿದ್ದಾವೆ. ಹ್ಮ್
ಆರಾಮಿದ್ದೀರಾ? ಸಂತೆ ಆಯ್ತಾ ನಿಮ್ದು? ಬೇಗ ಬೇಗ ಹೋಗ್ರಿ ಹೋಗ್ರಿ.
ಹೇಳಿ.
ಏನ್ ಗೊತ್ತಾ ಮಹೇಶ್, ಸಂತೆಯಲ್ಲಿ ಅಷ್ಟೊಂದು ಕ್ಲೀನ್ ಆಗಿಲ್ಲ.
ಹಾ
ಇಲ್ಲಿ ನೋಡ್ರಿ, ಇಲ್ಲಿ ಗಲೀಜ್ ನೋಡ್ರಿ, ಈ ಕಡೆ ಝೂಮ್ ಹಾಕಿ, ಈ ಕಡೆ ಇಲ್ಲಿ ಬಂದ್ರೆ ಒಂದ್ ನಿಮಿಷ. ಇವ್ರಿಲ್ಲೇ ಬಾಳೆಹಣ್ಣು ಇಟ್ಕೊಂಡಿದ್ದಾರೆ.
ಹ್ಮ್
ಸೊ ಇಲ್ಲೇ ಗಲೀಜಿದೆ ನೋಡ್ರಿ, ಇಲ್ಲಿ ಫುಲ್ ಗಲೀಜಿದೆ. ಈ ಕಡೆ ಅಂತೂ ಫುಲ್ ಗಲೀಜಿದೆ. ಎಮ್ಮೆ ದನ ಎಲ್ಲ ಮಲ್ಕೊಂಡು.
ಹ್ಮ್ ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ ಅಂತಂದ್ರೆ ಜನ.
ಇಲ್ಲಿ ಗಲೀಜ್ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕಾಲಲ್ಲೆಲ್ಲ ಸಗಣಿ ತುಳ್ಕೊಂಡೆ ಓಡಾಡ್ಬೇಕು ಸಂತೆಯಲ್ಲಿ.
ಹ್ಮ್
ನಗರಸಭೆ ಇದು ಮೇಂಟೈನ್ ಮಾಡ್ಬೇಕು, ಒಂದು ಕಾಂಪೌಂಡ್ ಮಾಡ್ಬಿಟ್ಟು ಗೇಟ್ ಮಾಡ್ಬೇಕು.
ನಗರಸಭೆಯವರು ಇದಕ್ಕೆ ತಗೊಳ್ತಾರಲ್ಲ ಚಾರ್ಜಸ್ ಸಂತೆಯವರಿಗೆ ಬಾಡಿಗೆ ಅಂತೇಳಿ.
ಹಾ, ತಗೊಳ್ತಾರೆ. ಹಾ, ಪ್ರತಿ ವಾರ ಅವರು ಇಂತಿಷ್ಟು ಅಂತ ಹೇಳಿ ಕೊಡ್ಬೇಕು. ಫಿಫ್ಟಿ ರುಪೀಸು, ಹಂಡ್ರೆಡ್ ರುಪೀಸು ಒಂದು ಒಬ್ಬ ಇವನ್ ಕೊಡ್ಲೇಬೇಕಲ್ಲ ಅಷ್ಟು.
ಹಾ ಹಾ ಅದು ಮೇಂಟೈನ್ ಮಾಡಕ್ಕೆ ಏನು ಮಾರ್ರೆ, ಇಲ್ಲಿ ನೋಡಿ ಇಲ್ಲೆಲ್ಲ.
ಹಾ, ಇಲ್ಲಿಲ್ಲ, ನೆಕ್ಸ್ಟ್ ಇಲ್ಲಿ ಝೂಮ್ ಹಾಕಿ, ಇಲ್ಲಿ ಓಡಾಡೋದು ಹೆಂಗೆ ಕೇಳಿ.
ಹ್ಮ್ ಹಾ
ಹಾ, ಪಾಪ ಎಮ್ಮ ನೋಡ್ರಲ್ಲಿ ಇಟ್ಕೊಂಡು ಓಡಾಡ್ತಾರೆ.
ಹಾ ಪಾಪ ಓಡಾಡೋದೇ ಕಷ್ಟ ಮಾರ್ರೆ ಇದೆಲ್ಲ.
ಫುಲ್ ಗಲೀಜಿದೆ ಇಲ್ಲಿ, ಕಷ್ಟ. ಈ ಗಲೀಜಲ್ಲಿ ಪಾಪ ಇಲ್ಲೇ ತರಕಾರಿ ಇಟ್ಕೊಂಡಿದ್ದಾರೆ.
ಇಲ್ಲೆಲ್ಲ ಬಾಡ ಅಂಗಡಿ ಇಟ್ಕೊಂಡಾರೆ ಅವರೆಲ್ಲ ಹೆಂಗ್ ವ್ಯಾಪಾರ ಮಾಡ್ತಾರೆ?
ಹ್ಮ್ ಇಲ್ಲಿ ನೋಡ್ರಿ, ಇಲ್ಲ ಪಕ್ಕದಲ್ಲಿ ಅಷ್ಟು ಗಲೀಜಿದೆ, ಪಾಪ ಅಂಗಡಿ ಇಟ್ಕೊಂಡಿದ್ದಾರೆ, ಏನು ಮಾಡಂಗಿಲ್ಲ. ಹ್ಮ್
ಮಳೆ ಬಂದ್ರಂತೂ ಓಡಾಡಕ್ಕೆ ಆಗಲ್ಲ ಇಲ್ಲಿ.
ಅಷ್ಟು ಕಷ್ಟ ಆಗುತ್ತೆ ಅಲ್ಲಿ. ಇನ್ನು ಈರುಳ್ಳಿ ಒಂದು ತಗೊಂಡ್ರೆ ಆಯ್ತು ಅನ್ಸುತ್ತೆ.
ನಿಧಾನ ಕಾಲು ಇಟ್ಕೊಂಡ್ ಬನ್ನಿ.
ಬೆಳಿಗ್ಗೆ ಅಷ್ಟೊಂದು ಕ್ರೌಡ್ ಇರಲ್ಲ ಅಲ್ಲ ಸಂತೆಲಿ?
ಹಾಂ, ಬೆಳಗ್ಗೆ ಅಷ್ಟೇ ಇರಲ್ಲ, ಬಟ್ ಈಗ ಏನಂದ್ರೆ ಸ್ವಲ್ಪ ನಿಮಗೆ ಪ್ಯೂರಿಟಿ ಸಿಗುತ್ತೆ, ಒಳ್ಳೊಳ್ಳೆ ಸಿಗುತ್ತೆ ಚಾಯ್ಸು.
ಬೆಳಿಗ್ಗೆ ಫ್ರೆಶ್ ಆಗಿರುತ್ತೆ.
ಹಾಂ, ಬಟ್ ಸಂಜೆ ಆದಂಗೂ ನಿಮಗೆ ಅಷ್ಟು ಕ್ವಾಲಿಟಿ ಇರಲ್ಲ, ರೇಟ್ ಕಡಿಮೆ ಆಗ್ಬಿಡುತ್ತೆ. ಹತ್ತು ರೂಪಾಯಿ ಇದ್ದಿದ್ದು ಐದು ರೂಪಾಯಿಗೆ ಬಂದ್ಬಿಡುತ್ತೆ ಸ್ವಲ್ಪ ಆ ಥರ.
ಹಾ ಹಾ ಹಾಗೆ
ನಾವಿಲ್ಲೊಂದು ಬದನೆಕಾಯಿ ತೊಗೊಳ್ಳೋದಿದೆ, ಬರೀ ಇಲ್ಲ ಚೆನ್ನಾಗಿದೆ.
ರೆಗ್ಯುಲರ್ ತಗೊಳ್ಳೋದಿಲ್ಲೇನಾ?
ಇಲ್ಲ ಹಾಗೇನಿಲ್ಲ, ಬಟ್ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ತೊಗೊಳ್ತೀವಿ.
ಹಾ
ಆಲ್ಮೋಸ್ಟ್ ಸಂತೆ ಸುತ್ತ ಇರ್ತೀವಿ ನಾವು, ಎಲ್ಲಿ ಒಳ್ಳೇದಿರುತ್ತೆ ಅಲ್ಲಿ ತೊಗೊಳ್ತೀವಿ.
ಹಾ
ಹೆಂಗೆ ಅಣ್ಣ ಕೆ ಜಿ ಇದು? ಕಾಲು ಕೆ ಜಿಗೆ ಇಪ್ಪತ್ತಾ? ಕಡಿಮೆ ಕೊಡಲ್ವಾ? ಅರ್ಧ ಕೆ ಜಿ ಬೇಕು. ಮೂವತ್ತು ರೂಪಾಯಿನಾ? ಹತ್ತು ರೂಪಾಯಿ ಬಾ ಕಡಿಮೆನಾ? ಅವಾಗ ತೊಗೊಳಲ್ಲ ಮೆಣಸಿನ್ಕಾಯಿ ಅದು ಇದು ಒಟ್ಟಿಗೆ ಹಾಕ್ಬಿಟ್ಟು ಚಪಾತಿ ಅಥವಾ ಅಕ್ಕಿ ರೊಟ್ಟಿ.
ಹಾ ಖಾರ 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 ನಿಮ್ಗೆ.
ಹಾಂ, ಖಾರ ಇರಬೇಕು, ಮತ್ತೆ ಖಾರ ಇರಬೇಕು ಅಲ್ವೇನ್ರಿ? ಇದಾ ನೀವೆಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀರೋ ಇಲ್ಲ ಅಂತೇಳಿ ಟಿ ವಿನವ್ರು ಬಂದಿದ್ದಾರೆ. ನೀವು ಗಲೀಜ್ ಗಲೀಜಲ್ಲಿ ತರಕಾರಿ ಮಾರಿದ್ರೆ ನಾಳೆ ಕಂಪ್ಲೇಂಟ್ ಮಾಡ್ತಾರೆ, ನಗರಸಭೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಅವ್ರು ಬಂದು ಮತ್ತೆ ಕ್ಲೀನ್ ಮಾಡಿ ಹೋಗ್ತಾರೆ. ಇಲ್ಲೆಲ್ಲ ಗಲೀಜ್ ಐತಲ್ರಿ, ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಗಲೀಜಿದೆ ಅಲ್ವಾ? ಅದನ್ನ ತೋರ್ಸೋಕ್ಕೋಸ್ಕರ, ಜನಕ್ಕೆ ತೋರ್ಸೋಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದಾರೆ. ಹಾಂ
ಇದು ಸಂತೆ ಮಾರ್ಕೆಟಲ್ಲಿ ದಿನಸಿನೂ ಸಿಗುತ್ತಾ?
ಹಾಂ ಸಿಗುತ್ತೆ ನಮಗೆ ಬೇಳೆಕಾಳು ಚಿಕ್ಕ ಚಿಕ್ಕದು ಒಂದು ಅರ್ಧ ಅರ್ಧ ಕೆ ಜಿ, ಕಾಲು ಕಾಲು ಕೆ ಜಿ ಇದೆಲ್ಲ ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ.
ಹಾ ಹಾ
ಪಾಪ ಬಡವರೆಲ್ಲ ಬಂದಿರ್ತಾರಲ್ಲ, ಹಳ್ಳಿಯಿಂದ ಬಂದವರು ಇಲ್ಲೇ ಎಲ್ಲ ಒಂದೇ ಕಡೆ ಬಂದ್ಬಿಟ್ಟು ದಿನಸಿನ ತಗೊಂಡು ತರಕಾರಿ ತಗೊಂಡು ಎಲ್ಲ ಒಟ್ಟಿಗೆ ಹೋಗ್ಬಿಡ್ತಾರೆ.
ಹಾ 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 ಹಾ
ಆ ಥರ ದಿನಸಿ ಅಂಗಡಿ ನೋಡ್ಬೇಕಾ ನೀವು? ಬನ್ನಿ ತೋರಿಸ್ತೀನಿ
ಎಸ್, ಸಾಗರದ ಸಂತೆ ಮಾರ್ಕೆಟಲ್ಲಿ ದಿನಸಿ ಅಂಗಡಿಗಳು ಹೇಗಿರುತ್ತೆ ನೋಡಿ.
ನೋಡ್ರಿ. ಆಲ್ಮೋಸ್ಟ್ ಎಲ್ಲ ನಿಮಗೆ ಪ್ಯಾಕೆಟ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಹಾ ಹೌದೌದು, ಕಾಲ್ ಕೆಜಿ ಅರ್ಧ ಕೆಜಿ ಎಲ್ಲ ಪ್ಯಾಕೆಟ್ ರೆಡಿ ಇರುತ್ತಲ್ಲ.
ತೂಕ ಆಲ್ರೆಡಿ ರೆಡಿ ಇರುತ್ತೆ, ಜಸ್ಟ್ ತೆಗ್ದು ತೆಗೆದು ಕೊಟ್ಬಿಟ್ಟು ಬೇಗ ಬೇಗನೆ ಕೆಲಸ ಮುಗಿದ್ಬಿಡುತ್ತೆ. ಅರ್ಧ ಕೆ ಜಿ ಎಲ್ಲ ಪ್ಯಾಕೆಟ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೇಳೆಕಾಳುಗಳು ಎಲ್ಲಾನು ಇದೆ.
ಹ್ಮ್
ಹೆಂಗೆ ಸರ್ ಇದು ಕಡಲೆಕಾಳಲ್ಲ ಇದು? ಹೆಂಗೆ ಕಾಲ್ ಅರ್ಧ ಕೆ ಜಿ ಎಷ್ಟಿದೆ? ಕಾಲು ಕೆ ಜಿ. Okay okay. ಮತ್ತೆ ಅಂಗಡಿಗೂ ಇಲ್ಲಿಗೆ ಏನು ಡಿಫ್ರೆನ್ಸ್ ಇರುತ್ತೆ?
ಡಿಫ್ರೆನ್ಸ್ ಏನಿಲ್ಲ, ಅಂಗಡಿಗೂ ಅಲ್ಲಿಂದಾನೇ ಬರೋದು, ಇಲ್ಲಿಗೂ ಅಲ್ಲಿಂದಾನೇ ಬರೋದು.
ಹಾಂ, ಅಲ್ಲ ನೀವೇನಾದ್ರು ಕಡಿಮೆ ಕೊಡ್ತೀರಾ ಅಥವಾ ಆ ಥರ ಏನಿಲ್ಲ?
ಕಮ್ಮಿನೇ ಇರುತ್ತೆ.
ಯಾಕೆ ಕಡಿಮೆ ಇರುತ್ತೆ? ನಿಮಗೆ ಬಾಡಿಗೆ ಎಲ್ಲ ಕಡಿಮೆ ಇರುತ್ತೆ.
ಬಾಡಿಗೆ ಎಲ್ಲ ಇರಲ್ಲ.
ಹಾಂ,
ನೂರು ರೂಪಾಯಿ ಕೊಟ್ಟರು ಮುಗೀತು.
ವೀಕ್ಲಿ ಒಂದು ನೂರು ರೂಪಾಯಿ ಕೊಡಬೇಕಾ? ಓಕೆ ಓಕೆ ಓಕೆ. ಒಂದು ಸಂತೆಗೆ ಬಂದರೆ ನೂರು ರೂಪಾಯಿ ಕೊಡ್ಬೇಕು. ಇದಿಷ್ಟು ಜಾಗಕ್ಕೆ. ಇಷ್ಟು ಜಾಗ ಅಂತ ಏನಾದರೂ ಇರುತ್ತಾ ಅಥವಾ ಇಷ್ಟು ಜಾಗ? ಮತ್ತೆ ನೀವು ಆಚೆ ಕಡೆ ಹಾಕಿದ್ರೆ ಮತ್ತೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾ? Okay okay okay. ವ್ಯಾಪಾರ ಈಗ ಯಾಕೆ ಡಲ್ ಇದೆ? ಯಾಕೆ ಜನ ಎಲ್ಲ ಸಂಜೆ ಮೇಲೆ ಬರೋದು ಜಾಸ್ತಿ ಅಲ್ಲ?
ಬರ್ತಾರೆ ಏಳು ಗಂಟೆಗೆ,
ಏಳು ಏಳು ಗಂಟೆಗೆ ಬರ್ತಾರಾ? ಎಷ್ಟು ಗಂಟೆವರೆಗೂ ಇರುತ್ತೆ ಇಲ್ಲಿ?
ಹತ್ತು ಗಂಟೆ,
ರಾತ್ರಿ ಹತ್ತು ಗಂಟೆವರೆಗೆಲ್ಲ. ಲೈಟಿಂಗ್ ವ್ಯವಸ್ಥೆ ಇಲ್ಲ ಮತ್ತೆ ಮೇಲೆಲ್ಲ ಇದೆಯಾ? ಇರುತ್ತೆ. ನೈಟ್ ಎಲ್ಲ ಬರ್ತಾರಾ? ಹತ್ತು ಗಂಟೆಗೆ ಯಾರು ಬರ್ತಾರೆ? ಹಳ್ಳಿ ಕಡೆಯಿಂದ ಯಾರು ಬರಲ್ಲ?
ಏಳು ಗಂಟೆ ಮೇಲೆ ಬರ್ತಾರೆ ಲೋಕಲ್.
ಹಾಂ, Okay okay okay. ಈ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಹೋಗೋರು ಅಥವಾ ಆ ಥರ ಲೇಬರ್ ಏನಿದ್ದಾರೆ ಅವರೆಲ್ಲ ಆಲ್ಮೋಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರಲ್ಲ. Okay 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 okay.
Okay, ಎಲ್ಲ ಸಿಗುತ್ತೆ. ಎಣ್ಣೆ, ಉಪ್ಪು ಅಲ್ಲ, ಬಿಸ್ಕೆಟ್ಸು, ಪ್ರತಿಯೊಂದು ಐಟಮು ಸಿಗುತ್ತೆ.
ಹಾಂ, ಎಲ್ಲದೂ ಇದೆ, ಚೆನ್ನಾಗಿದೆ. ಸಂತೆ ಮಾರ್ಕೆಟಲ್ಲಿ ಇದು ಸಿಗುತ್ತೆ.
ಸಂತೆಗೆ ಬಂದ್ಬಿಟ್ರೆ ತರಕಾರಿ, ದಿನಸಿ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಸೋಪು, ಬೆಲ್ಲ ನೋಡ್ರಿ, ಬೆಲ್ಲ ನೋಡ್ರಿ ಎಷ್ಟು ಚಂದ ಇದೆ.
ಹಾ, ಬೆಲ್ಲ. ಹ್ಮ್
ಹೆಂಗೆ ಸರ್ ಇದು ಕೆ ಜಿ?
ಅರವತ್ತು.
ಅಂಗಡಿನಲ್ಲೂ ಅರವತ್ತೇ ಇರುತ್ತಾ? ನೀವು ಸ್ವಲ್ಪ ಕಡಿಮೆ ಕೊಡಬೇಕು.
ಕರೆಕ್ಟ್ ತಗೊಳ್ರಿ ಮತ್ತೆ ನೋಡ್ರಿ ಕರೆಕ್ಟ್.
ಓಕೆ, ಎಷ್ಟು ಕ್ಲೀನ್ ಆಗಿದೆ ನೋಡಿ ಎಲ್ಲ.
ಚೆನ್ನಾಗಿಟ್ಟಿದಾರಲ್ಲ, ನೀಟಾಗಿ ಮೇಂಟೈನ್ ಮಾಡಿ.
ಹಾ, ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಸಕ್ಕರೆ
ಸಕ್ಕರೆ. ಹ್ಮ್
ಇವರು ತರಕಾರಿನೂ ಮತ್ತೆ ಇದನ್ನ ಎರಡು ಒಟ್ಟಿಗೆ ಮಾಡ್ತೀರಾ? ಇದು ನಿಮ್ದಾ ತರಕಾರಿ, ಇದು ಬೇರೆಯವ್ರದ್ದಾ? Okay,
Okay, thank you.
thank you. ಇದಕ್ಕೆ ಝೂಮ್ ಹಾಕ್ಬೇಕಿತ್ತು ಮಹೇಶ್, ಇಲ್ಲಿ ಬ್ಯಾಕ್ ಸೈಡು.
ಹ್ಮ್ ಹ್ಮ್
ಹಾ, ಹೈಜೀನ್ ಇಲ್ಲ ಇಲ್ಲಿ ಸಂತೆಯಲ್ಲಿ, ಹೈಜೀನ್ ಅನ್ನೋದೇ ಇಲ್ಲ ಇಲ್ಲಿ. ಯಾಕೆಂದ್ರೆ ಮಳೆಗಾಲ ಅಲ್ವಾ, ಫುಲ್ ಕೆಸರಿದೆ, ಸೈಡಲ್ಲಿ ಎಮ್ಮೆ ಇದೆ.
ಹ್ಮ್ ಫುಲ್ ಕೆಸರು. ಹೌದೌದು,
ಪಾಪ ಇವ್ರು ಅದರಲ್ಲೇ ಕುತ್ಕೊಂಡು ಮಾರ್ತಿದ್ದಾರೆ. ನೀವೆಲ್ಲ ಡಿಮ್ಯಾಂಡ್ ಮಾಡ್ಬೇಕ್ರಿ ರೀ, ಸ್ವಲ್ಪ ಹೈಟಲ್ಲಿ ಏನೋ ಮಾಡ್ಕೊಡಿ ಅಂತ ಹೇಳಿ. ಮಾಡಲ್ವಾ? ಇದಕ್ಕೆ ಎಷ್ಟು ರೆಂಟ್ ತಗೊಳ್ತಾರೆ ನಗರಸಭೆಯವರು? ಬ್ರದರ್ ಎಷ್ಟು ತಗೊಳ್ತಾರೆ ಇದಕ್ಕೆ ರೆಂಟು? ನೂರು ರೂಪಾಯಿ. ತಗೋ. ಮತ್ತೆ ಈ ಗಲೀಜೆಲ್ಲ ಕೂರ್ಬೇಕಲ್ಲ, ನೀವು ಹೇಳ್ಬೇಕು ಅವ್ರಿಗೆ ಸ್ವಲ್ಪ ಹೈಟಲ್ಲಿ ಏನೋ ಮಾಡ್ಕೊಡಿ ಅಂತ ಹೇಳಿ. ನೋಡಿ ಎಷ್ಟು ಗಲೀಜೆಲ್ಲ ಇದೆ, ತಗೊಳ್ಳೋರ್ಗೂ ಕಷ್ಟ, ನಿಮಗೂ ಕಷ್ಟ ಅಲ್ವಾ? ಅಲ್ಲ? ಹಾ, ನೀವು ಕಂಪ್ಲೇಂಟ್ ಮಾಡ್ಬೇಕು ನಗರಸಭೆ. ಈಗ ಬಂದು ಕರೆದು ತೋರ್ಸ್ಬೇಕು ಅವ್ರ ಕೌನ್ಸಿಲ್ ತಂದು ಇಲ್ಲಿ ತೋರ್ಸ್ಬೇಕು. ಇಲ್ಲಿ ನೋಡ್ರಿ ಗಲೀಜು. ಪಾಪ ನೀವು ಸಂಜೆವರೆಗೂ ಇಲ್ಲ ಕೂರ್ಬೇಕಲ್ಲ.
ಒಳಗೆ ಹೋಗಿ ಕುಂತಿರ್ತಾರೆ, ಒಳಗೆ ಜಗ ಜನ ಬರೋದು,
ಜನ ಬರಲ್ಲ.
ಹಾ
ಜನಕ್ಕೆ ಜಾಗ ಸಾಗಲ್ಲ, ಹಂಗಾಗಿ ಹೊರ ಎಲ್ಲರೂ ಹೊರಗಡೆ ಬಿಡ್ತಾರೆ.
ಹೌದೌದೌದು.
ಹಾ, ನೀವು ಜನ ನಿಮ್ಮ ವ್ಯಾಪಾರಕ್ಕೋಸ್ಕರ ಇಲ್ಲಿ ಕೂರೋದು.
ಅಲ್ಲ, ಒಳಗಡೆ ಕುಂದ್ರಿ ಅಂತಾರೆ, ಒಳಗಡೆ ಜಾಗ ಸಾಲಲ್ಲ.
ಹಾ, ಇದೆ ಸ್ವಲ್ಪ ಖಾಲಿ ಜಾಗ ಇದೆಯಲ್ಲ ಅಲ್ಲೆಲ್ಲ.
ಇಲ್ಲಿ ಸ್ವಲ್ಪ ಇದೆ, ಎಲ್ಲರೂ ಕೂರಕ್ ಜಾಗ ಸಾಲಲ್ಲ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿರ ಇಲ್ಲಿರೋರಷ್ಟು ಜನ ಹೋದ್ರೆ ಅಲ್ಲಿ ಜಾಗ ಸಾಕಾಗಲ್ಲ.
ಹ್ಮ್ ಹ್ಮ್ ಆಮೇಲೆ
ಸೊ ಮಾರ್ಕೆಟ್ ಸಣ್ಣದಾಯ್ತು ಹಾಗೆ.
ಒಳ್ಳೆ ಟಮಾಟ, ಟಮಾಟ ಕೇಳೋಣ.
ಸಾಕು ಸಾಕು.
ಸಾಗರನೇ. ಹಾ, ಸಂತೆಯಲ್ಲೆಲ್ಲ ಹೆಂಗ್ ಇಟ್ಕೊಂತೀರಾ?
ಹಾ,
ಎಷ್ಟು ರೂಪಾಯಿಗೆ ಮಾರ್ತೀರಾ? ಮಾರ್ಕೆಟ್ ಅಲ್ಲಿ ಎಷ್ಟು ಸಿಗುತ್ತೆ, ಅಂಗಡಿನಲ್ಲಿ ಎಷ್ಟು ಸಿಗುತ್ತೆ?
ಒಂದೂವರೆ ಕಿಲೋ ಐವತ್ತು, ಒಂದೂವರೆ ಕಿಲೋ ಐವತ್ತು.
ಎರಡು ಕೆಜಿಗೆ ಇದಾಗೆ ಆ ಬ್ಯಾಗ್ ಕೊಟ್ಟೋಗ್ರಿ.
ಹೌದಾ ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು ಸೈಫುಲ್ಲಾ ಅಂತ ಹೇಳಿ.
ಸೈಫುಲ್ಲಾ ಅಂತ.
ತೊಗೊಳ್ಳಿ, ಇದು ಎಷ್ಟಿದೆ ನೋಡಿ,
ನಿಮ್ದು ಅಂಗಡಿ ಇದೆ ಇಲ್ಲಿ?
ಇಲ್ಲಿ ಇದೆ, ಅದೇ ಅದೇ
ಹೌದಾ? ಹಾ ಹಾ
ತೊಗೊಳ್ಳಿ
ಅಲ್ಲೇ ತ ಬಟ್ಟೆ ಇದೆ, ಬಟ್ಟೆ ಅಂಗಡಿ
ಹಾ.
ಎಷ್ಟಿದೆ
ಹೆಂಗಿದೆ ಮಾರ್ಕೆಟ್ ಇವತ್ತು?
ಮಾರ್ಕೆಟ್ ಅಡ್ಡಿಲ್ಲ, ಸಾಧಾರಣ ಇದೆ.
ಅಡ್ಡಿಲ್ಲ, ಚೆನ್ನಾಗಿದೆ. ಹಾ, ಉಪಯೋಗ ಇಲ್ಲ.
ಹೋದ ವಾರ ಉಪಯೋಗ ಇಲ್ಲ, ಹೋದ ವಾರ ಲಾಸ್ ಮಾಡ್ಕೊಂಡಿದ್ದೆ.
ಹಾ ಹಾ, ಇವರ ಅಡ್ಡಿಲ್ಲ. ಸಂಜೆ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಆಗುತ್ತೆ, ಎಲ್ಲ ದೇವ್ರ
ಇವ್ರದ್ದು? ಇದಕ್ಕೆ ಮಹೇಶ್ ಇವ್ರದ್ದು
ಹಾ,
ನಾವು ಪ್ರಯತ್ನ ಮಾಡೋದು
ಡಿಜಿಟಲ್ ನೀವು ಇದನ್ನ ಅಂಗಡಿ ಸ್ವಲ್ಪ ಜೂಮ್ ಹಾಕ್ರಿ
ನಮ್ಮ ಪ್ರಯತ್ನ ಇದ್ದೇ ಇರುತ್ತೆ.
ಮಾಡಬೇಕು, ಹಂಗೆ ಕುಂತ್ಕೊಂಡ್ರೆ ಆಗುತ್ತೆ, ಮಾಡಬೇಕು,
ಹಾ, ಹೌದು.
ಮಹೇಶ್. ಏ ನಾಲ್ಕು ಕೆಜಿ ಸಾಕು
ಹಾ, ಹೌದು.
ಮಾಡಬೇಕು.
ಮಹೇಶ್.
ಹಾ,
ಇವ್ರದ್ದು ಸ್ಕೇಲ್ ಒಂದ್ ಸ್ವಲ್ಪ ಝೂಮ್ ಹಾಕ್ರಿ.
ಯಾಕೆ?
ಇದು ಏನು ಎಷ್ಟು ಯಾವ ಏನು ಪೇಸ್ಟ್ ಮಾಡ್ಬಿಟ್ಟಿದಾರೆ ಎಲ್ಲ ಗಮ್ ಹಾಕಿ, ಸರಿ ಇದೆಯಾ?
ಹೌದಾ?
ಸರಿ,
ಅಲ್ಲ ಅದೇನು ಎಲ್ಲ ಗ್ಲಾಸ್ ಎಲ್ಲ ಹೊಡೆದೋಗ್ಬಿಟ್ಟಿದೆ ಮುಂದೆ,
ಗ್ಲಾಸ್ ಹೊಡೆದಿದೆ, ಅದು ಕರೆಕ್ಟ್ ಇದೆ. ಅದು
ಅದು ನಂಬರ್ ಗೊತ್ತಾಗ್ತಾ ಇಲ್ಲ, ನಾಲ್ಕು ಎಂಟು ಆರು ಅಂತ ಹೇಳಿ. ಎಷ್ಟದು?
ನಾಲ್ಕು ಕೆ ಜಿ
ಹಾ, ನೂರು ಗ್ರಾಮ್ ಎಕ್ಸಾಕ್ಟ್ ನಾಲ್ಕು ಕೆಜಿ ಇದೆ, ಕರೆಕ್ಟಾ?
ನೂರು.
ಸರಿ ಇದೆಯಾ?
ಹಾಕಿ ಇನ್ನೊಂದು ಎರಡು ಹಾಕಿ.
ಇರ್ಲಿ ಇರ್ಲಿ ತಗೊಳ್ಳಿ, ನೀವು ಲಾಸ್ ಮಾಡ್ಕೊಂಬಿಡಿ.
ಹಾಕಿ ಹಾಕಿ ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ, ಇನ್ನೊಂದು ಗಟ್ಟಿ ಹಾಕಿ.
ಹೌದು, ಕಷ್ಟ.
ಸಾಕು ಸಾಕು ಸಾಕು. ಓ ಇವ್ರು
ನಾನೇ ಕೊಡ್ತೀನಿ, ಒಂದ್ ಗಡ್ಡಿ ಹಾಕ್ಬೇಕು.
ಆಯ್ತಾಯ್ತು. ತರ ಏನೋ ಮಾಡ್ತೀಯಾರ.
ತಗೊಂಡ್ವಿ ನಾವು ಟೊಮೆಟೊ ಇಲ್ಲೇ.
ಆ ನಮ್ಮ ಅಂಗಡಿ ತಗೋರಿ, ತಗೊಂಡ್ ಇದು ನಮ್ದು ಅಂಗಡಿ ಕೊಡು ಅಂತ ಹೇಳಿ ಗಾಡಿ ಚಾರ ಬುಡಿ ಪಾಣಿ
ಹಾ, ತಗೊಂಡೆ. ಹಾ, ನಿಮ್ಮ ಅಂಗಡಿ. ಹಾ ಹಾ, ಯಾವ್ರು ನಿಮ್ದ?
ನಮ್ದು ಪುನಃ ಪುನಃ ಒಂದ್ ಬಿಲ್ಡಿಂಗ್ ಸಿಗು ಆ ಕಡೆ ಕೂಡಿಗೆ ಇಲ್ಲಿ.
ಹಾ ಹಾ, ಹೌದಾ? ವಾರ ವಾರ ಬಂದು ಮಾರ್ತೀರಾ ಇಲ್ಲೇ? ಹಾ, ಓಕೆ.
ಅಲೋಡೆಗೆ ಅದು ಬರುತ್ತೆ.
ಹಾ
ಇದು ಮೊಳಕೆ ಕಾಳು ಆಕ್ಚುಲಿ. ಇದು ಹುರುಳಿ, ಹುರುಳಿಕಾಯಿ ಏನ್ ಕಾಳು ಇದು? ಹುರುಳಿ ಅಲ್ಲ, ಎಲ್ಲದು ಆಲ್ಮೋಸ್ಟ್ ಎಲ್ಲದು ಮೊಳಕೆ ಕಾಳು ಬರುತ್ತೆ. ಎಷ್ಟು ರೂಪಾಯಿ ಒಂದಿದು? ಹತ್ತು ರೂಪಾಯಿಗೆ ಒಂದು. ಯಾವ ತೊಗೊಂಡ್ರು ಎಲ್ಲ ಹತ್ತು ರೂಪಾಯಿಗೆ ಒಂದು ಒಂದು.
ಹಾ,
ಇದು ನೋಡ್ರಿ, ಅದು ಜೂಮ. ಅದು ಹೆಸರು ಕಾಳು.
ಫುಲ್ ಹೈಜೀನ್ ಇದೆ ಅಲ್ಲ ಎಲ್ಲ ಒಳ್ಳೆ
ಹಾ, ಇದು ಅಲಸಂದೆ. ಇದೇನಿದು? ಮೊಳಕೆ ಕಾಳು. ಇದು ಹುರುಳಿ ಕಾಳು. ಅದು ಬಟಾಣಿ ಹಸಿದ ಅಥವಾ ನೆನ್ಸ್ಬಿಟ್ಟು ನೀವು? ಇಲ್ಲ, ಹಸಿದೆ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ಸ್ಪೆಷಲ್ ಅಂದ್ರೆ ಹಳ್ಳಿ ಮೊಟ್ಟೆ ಸಿಗುತ್ತೆ.
ಹಳ್ಳಿ ಮಟ್ಟ ಸಿಗುತ್ತಲ್ಲ.
ಎಷ್ಟು? ಹತ್ತು ರೂಪಾಯಿಗೆ ಒಂದು ಅಲ್ವಾ ಅದು? ಹತ್ತು ರೂಪಾಯಿಗೆ ಒಂದು ಅದು ಕೆ ಜಿ.
ಮಾರ್ಕೆಟ್ ಇನ್ಫಾರ್ಮೇಶನ್. ಹಾ
ಹಾ, ಹೇಗೆ ಕೆ ಜಿ? ಹಾ ಏ ಅಲ್ಲಿ ಅಲ್ಲಿ ಕಡಿಮೆ ಇದೆ, ನೀವೇನ್ರಿ ಇಲ್ಲಿ
ನಾವು ಅಲ್ಲಿಂದ ಇಲ್ಲಿವರೆಗೆ ಬಿಟ್ಟು ಬಂದ್ವಿ. ಹಾ,
ತೊಂಬತ್ತು ರೂಪಾಯಿ ಕೊಡ್ಬೇಕಾ? ಆಯ್ತು, ಕೊಡಿ ಕೊಡಿ. ಒಳ್ಳೇದಾಕಿ ಒಳ್ಳೇದಾಕಿ. ಜೋಳ ಜೋಳ ಹೇಗೆ? ನೂರು ರೂಪಾಯಿಗೆ ಆರು, ನಮಗೆ ಎಂಟಾ?
ಹೇಗಾಯ್ತ್ರಿ ಸಂತೆ?
ಏ ಸಂತೆ ಸೂಪರ್. ಆಲ್ಮೋಸ್ಟ್ ಎಲ್ಲ ತರಕಾರಿ ಇವತ್ತು ಕಡಿಮೆ ಇದೆ.
ಹಾ,
ಜೋಳ ನೀವು ಬಂದಿದ್ದಕ್ಕೆ ನನಗೆ ಎರಡು ಜೋಳ ಜಾಸ್ತಿ ಕೊಟ್ಟ ಇವತ್ತು.
ಏನೋನಪ್ಪ ಫುಲ್ ತುಂಬಿಸ್ಬಿಟ್ಟಿದ್ದೀರಾ ಬ್ಯಾಗ್ ಇವತ್ತು.
ಆಮೇಲೆ ಶೇಂಗಾನು ಅಷ್ಟೇ. ಇಲ್ಲ, ಆಮೇಲೆ ಯಾವಾಗಲೂ ಇಷ್ಟ ಇರುತ್ತೆ.
ಹಾ,
ಇವತ್ತು ಜೋಳ ಎರಡು ಜೋಳ ಜಾಸ್ತಿ ಇದೆ ಅಷ್ಟೇ. ಬಿಟ್ರೆ ಹೀರೆಕಾಯಿ ಒಂದೆರಡು ಜಾಸ್ತಿ ಇದೆ ಅಷ್ಟೇ.
ಹ್ಮ್ ಹ್ಮ್
ಇನ್ನು ಉಳಿದಿದ್ದೆಲ್ಲ ಆಲ್ಮೋಸ್ಟ್ ಇಷ್ಟೇ. ಗಾಡಿ ತೆಗೆಯೋದಿರೋದು ಇವಾಗ.
ಇಂಥದ್ದೇ ವಿಡಿಯೋ ಜೊತೆ ನಾವಿಬ್ರು ಅಪರೂಪಕ್ಕೆಲ್ಲರೂ ಸಿಗ್ತಾ ಇರ್ತೀವಿ. Okay, bye bye, see you.
Thank you, bye, love you.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಬಾಯ್.
ಹಾ.